ನಮಸ್ಕಾರ, ONSPOT NEWSಗೆ ಸ್ವಾಗತ. ನಾನು ಅಕ್ರಮ್ ಅಮೀನ್. kalaburgi ನಗರದ ಪತ್ರಿಕಾ ಭವನದಲ್ಲಿಂದು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಪತ್ರಕರ್ತರ ಮಕ್ಕಳ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಸಮಾರಂಭ ಅದ್ದೂರಿಯಾಗಿ ಜರುಗಿತು. kalaburgi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಕಾರ್ಯಕ್ರಮವನ್ನು kalaburgi ನಗರ ಪೊಲೀಸ್ ಆಯುಕ್ತ ಶರಣಪ್ಪ SD ಅವರು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
Expect our parents to have trust on us, our society to have trust on us. ಅವಾಗ ಕುತ್ಕೊಂಡಾಗ ಅನಿಸ್ತು, whatever happens is for best and definitely born to win, I am born to win. ಎಲ್ಲ ಒಂದು ಕಡೆ ಸೆಲ್ಫ್ ಮೋಟಿವೇಶನ್ ಹೇಳ್ಕೊಂತ ಆ ಥರ್ಡ್ ಫಿಲ್ಮಲ್ಲಿ ಅರ್ಧಕ್ಕೆ ಹೊರಗಡೆ ಬಂದೆ. ಸೆಕೆಂಡ್ ಆಪ್ಷನ್ ಏನಿತ್ತು, IRI, Indian Agriculture Research Institute. ಅದರಲ್ಲಿ ನನಗೆ ಓನ್ಲಿ 20% ಹೋಪ್ ಇರಲಿಕ್ಕೆ ಕಾರಣ ಅಂತಂದರೆ all over India only 8 seats ಇತ್ತು. ಅದು ಡೆಲ್ಲಿಯಲ್ಲಿ ಯಾರು MSc ಮಾಡ್ತಾರೆ ಅವರು 5 ಜನರಿಗೆ ಆಟೋಮೆಟಿಕ್ PhD ಸಿಕ್ಬಿಡುತ್ತೆ. ಸೊ ಉಳಿದಿದ್ದು 3, ಅದರಲ್ಲಿ 2 ಜನರಿಗೆ ಮಾತ್ರ ಜನರಲಲ್ಲಿ. ಸೊ ಆಲ್ ಓವರ್ ಇಂಡಿಯಾ 2 ಸಿಟಿ ಮಾತ್ರ ಕಂಪ್ಲೀಟ್ ಮಾಡಬೇಕಾಗಿತ್ತು. Again I prepared, luck was in my favour. ಮಕ್ಕಳಿಗೆ ಹೇಳ್ತೀನಿ ಒಂದು ನಿದರ್ಶನ, it may look very silly also. We have read many motivational quotes. ಏನು, try again and again, stop not till the goal is reached. ಇನ್ನೊಂದು ಹೇಳ್ತೀವಿ, never give up. These are very commonly used quotes, but ಅದನ್ನು ನಾವು ನಮ್ಮ ದಿನನಿತ್ಯದ ಪಯಣದಲ್ಲಿ ಅದನ್ನು ಪಾಲಿಸ್ತೀವ? ಪಾಲಿಸಲ್ಲ. ಒಂದು ವೇಳೆ ದಯವಿಟ್ಟು ಅದನ್ನು ಪಾಲಿಸಿದರೆ ಎಲ್ಲೋ ನಮ್ಮ ಕಡೆ ಅದನ್ನು ದಿಕ್ಕು ಬದಲಾಯಿಸ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಒಂದು ಸಣ್ಣ ನಿದರ್ಶನ, ಈಗ IRIಗೆ PhD entrance ಹೋದಾಗ 13 ದಿನ ಡೆಲ್ಲಿ ಹೋಗಿದ್ದೆ ನಾನು. ಹೋಗಬೇಕಾದ್ರೆ ಕ್ವಶನ್ ಮಾರ್ಕ್ ಇತ್ತು. ಏನಂತಂದರೆ ನಮ್ಮ ತಂದೆಯವ್ರಿಗೆ ಆಕ್ಸಿಡೆಂಟ್ ಆಗಿತ್ತು. He was in hospital with broken leg. So question was whether I should go for PhD ಅಥವಾ ಅವ್ರ ಜೊತೆ ಹಾಸ್ಪಿಟಲಲ್ಲಿ ಇರಬೇಕು ಅಂತ. Again I took some kind of dare decision, ಇಲ್ಲ ಹೋಗೋಣ, I should not take this chance ಅಂತ. ಯಾಕಂದರೆ it is ಒಂದು 13 days time ಇತ್ತು. ಡೆಲ್ಲಿಗೆ ಹೋದೆ. ಹೋದಾಗ ಸೀನಿಯರ್ಸ್ ಎಲ್ಲ they were making fun of me. ಒಂದೊಂದು ವರ್ಷ ಓದಿದ್ರು ನಿನಗೆ ಇಲ್ಲಿ PhD ಸಿಗಲ್ಲ, ಯಾಕಂದರೆ it was on par with AIIMS. Medical ಸ್ಟೂಡೆಂಟ್ಸ್ಗಳಿಗೆ ಯಾವ ರೀತಿ ಏಮ್ಸ್ ಇರುತ್ತೆ ಆ ರೀತಿ IRI all India number 1 institution. Question paper ಸಿಗಲೇ ಇಲ್ಲ ನಮಗೆ 13th ಡೇವರೆಗೆ, ಅಂದರೆ 12th day. ನಾಳೆ ಎಕ್ಸಾಮ್ ಇತ್ತು, ಇವತ್ತು ಒಂದು ಹಠ ಹಿಡಿದೆ ಸೀನಿಯರ್ಸ್ಗೆ, ಸರ್ ಹೆಂಗಾದ್ರೂ ಮಾಡಿ ನನಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನೋಡಿ ಕೊಡಿಸಿ. ನನಗೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಗೊತ್ತಿರಲಿಲ್ಲ ನಮಗೆ ಹೊರಗಡೆ ಇದ್ದವ್ರಿಗೆ.
ಇದೇ ವೇಳೆ ಪತ್ರಕರ್ತರಿಗೆ ಹಾಗೂ ಪತ್ರಕರ್ತರ ಮಕ್ಕಳಿಗೆ ಸನ್ಮಾನ ಮಾಡಲಾಯಿತು.
ಅವರನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿ.
ಸರ್, ಇಲ್ಲಿ ಈ ಕಡೆ.
ದಯವಿಟ್ಟು ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ವೇದಿಕೆಗೆ ಆಗಮಿಸಬೇಕು ಹೇಳ್ಕೊಳ್ತೇನೆ. ದಯವಿಟ್ಟು ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ವೇದಿಕೆಯ ಮೇಲ್ಗಡೆ ಆಗಮಿಸಬೇಕಾಗಿ ಕೇಳ್ಕೊಳ್ತೇನೆ.
ಸ್ವಲ್ಪ ನಾ ಸರಿತೀನಿ, ತಾವು ಇಳಿತೀನಿ, ತಾವು ಸರಿತೀನಿ.
ಅಷ್ಟೇ ಅಷ್ಟೇ ನೀವು ಅಷ್ಟೇ ಕಾಲ ತಪ್ಪಾರ.
KUWJ Sedam taluk ಎಲ್ಲರೂ ಈ ಕಾರ್ಯಕ್ರಮದ ಸಭಾಂಗಣದಲ್ಲಿ ಆಗಮಿಸಬೇಕು.
ತಾಯಿಯಾದವರು ಆದರ್ಶ ಗೃಹಿಣಿಯಾಗಿ ತನ್ನ ಮಕ್ಕಳನ್ನು ಸೇವೆ ಮಾಡ್ತಿರ್ತಾರೆ. ಅವರು ನಿಜವಾಗ ಕೂಡ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಪ್ರತಿಭಾ ಪುರಸ್ಕಾರಕ್ಕೆ ಆಯ್ಕೆಯಾಗಿರ್ತಕ್ಕಂಥ ಮಕ್ಕಳು ಒಳ್ಳೆ ಆದರ್ಶ ವ್ಯಕ್ತಿಗಳಾಗಬೇಕು ಅನ್ನೋದು ನಮ್ಮ ಸಂಘದ ಉದ್ದೇಶ. ಯಾಕೆಂದರೆ ನೀವು ಬಹುಶಃ ನೋಡಿರ್ಬೋದು, ಅಂತ್ಯಂತ ಮಹನೀಯರುಗಳನ್ನು ಗುರುತಿಸಿದ್ದೀರಿ ನೀವು. ಅಬ್ದುಲ್ ಕಲಾಂ ಒಬ್ಬ ಸಾಮಾನ್ಯ ಪತ್ರಕರ್ತರಾಗಿ ಬಡ ಕುಟುಂಬದಿಂದ ಬಂದಂಥ ವ್ಯಕ್ತಿ ಒಬ್ಬ ರಾಷ್ಟ್ರಪತಿ ಆಗ್ತಾರೆ ಅಂತ ಯಾರೂ ನೆನೆಸಿರಲಿಲ್ಲ. ಅಂಥ ವ್ಯಕ್ತಿ ತನ್ನ ಕಾಯಕ ನಿಷ್ಠೆ ಹಾಗೂ ತನ್ನ ವೃತ್ತಿ ಧರ್ಮದಿಂದಾಗಿ ಅವರ ತಾನಾಗೆ ತಾನಾಗಿ ಒಬ್ಬ ರಾಷ್ಟ್ರಪತಿ ಆದ. ಅಂಥ ಒಂದು ಸಂದರ್ಭ ಬರೋ ರೀತಿಯಲ್ಲಿ ನೀವು ಕೂಡ ನಿಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡ್ತಕ್ಕಂಥ ಹಾಗೂ ಅಂಥ ವ್ಯಕ್ತಿಗಳಾಗಿ ಬೆಳೀಬೇಕು ನೀವು ಅನ್ನೋದು ನಮ್ಮ ಆಸೆ ಮತ್ತು ನಮ್ಮ ಇಚ್ಛೆ ಕೂಡ ಹೌದು. ಯಾಕೆಂದರೆ ಎಲ್ಲ ಮಕ್ಕಳುಗಳು ಯಾರಿಗೂ ದಡ್ಡರಾಗಿರೋಲ್ಲ, ಎಲ್ಲ ಮಕ್ಕಳಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಬುದ್ಧಿವಂತಿಕೆ ಇರುತ್ತೆ. ಆ ಬುದ್ಧಿಯನ್ನು ಗುರುತಿಸಿ ಕೆಲಸ ಮಾಡಿ ಅವ್ರನ್ನ ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸವನ್ನು ಟೀಚರ್ಸ್ ಮಾಡ್ತಾರೆ. ಯಾವ ಕ್ಷೇತ್ರದಲ್ಲಿ ಅವರು ಮುಂದುವರಿಬೇಕು ಅನ್ನೋ ಮಾತುಗಳನ್ನು ಅವರು ಪ್ರೋತ್ಸಾಹ ಮಾಡ್ತಾರೆ. ಆ ಕ್ಷೇತ್ರದಲ್ಲಿ ನೀವು ಬೆಳೆದ್ರೆ ನೀವು ಭಾಳ ದೊಡ್ಡ ವ್ಯಕ್ತಿಗಳಾಗ್ತೀರಿ. ಈ ಜಿಲ್ಲೆಗೆ ಮತ್ತು ಈ ರಾಜ್ಯಕ್ಕೆ ಒಂದು ಒಳ್ಳೆಯ ಹೆಸರು ತರ್ತಕ್ಕಂಥ ಮಕ್ಕಳಾಗಿ ಬೆಳೆಯಿರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈ ಸಂಘವನ್ನು ನಡೆದು ಬಂದ ಅನೇಕ ಮಾದರಿಗಳನ್ನು ನಮಗೆ ಕಾಣ್ಬೋದು. ನಾನು ಭಾಳ ವರ್ಷ ಅಧ್ಯಕ್ಷ ಆಗಿದ್ದೆ ಕರ್ನಾಟಕ ಕಾರ್ಯಪತ್ರ ಸಂಘಕ್ಕೆ. ಅವತ್ತಿಂದಲೂ ನಾನು ಬಸ್ ಪಾಸ್ ಕೊಡಿಸ್ಬೇಕು ಅಂತ ಹೇಳ್ತಾನೆ ಇದ್ದೆ, ಪ್ರತಿ ಸಮ್ಮೇಳನದಲ್ಲಿ ಹೇಳ್ತಾನೆ ಇದ್ದೆ. ಎಷ್ಟೋ ಸಮ್ಮೇಳನ ಮಾಡಿದ್ದೇನೆ, 3 ಬಾರಿ ಅಧ್ಯಕ್ಷ ಆಗಿದ್ರು ಕೂಡ ಹೇಳ್ತಾನೆ ಬಂದೆ. ಸರ್ಕಾರದ ರಾಜಕಾರಣಿಗಳು ಬರೋರು, ಆದರೆ ಬಸ್ ಪಾಸ್ ಕೊಡ್ತೀವಿ ಅಂತ ಭರವಸೆ ಕೊಟ್ಟವರು ಯಾವುದು ಈಡೇರ್ತಾ ಇರಲಿಲ್ಲ. ಆದರೆ ಶಿವಾನಂದ ತಗಡೂರವರ ಅವರ ಪದಾಧಿಕಾರಿಗಳ ಸತತ ಪ್ರಯತ್ನದಿಂದಾಗಿ ಇವತ್ತು ಗ್ರಾಮೀಣ ಪತ್ರಕರ್ತರಿಗೆ ಎಲ್ಲರಿಗೂ ಕೂಡ ಬಸ್ ಪಾಸ್ ಸೌಲಭ್ಯ ಸಿಗ್ತಾ ಇದೆ. ಅದಕ್ಕೂ ನಿಜವಾಗ್ಲೂ ಕೂಡ ನನಗೆ ತುಂಬ ಸಂತೋಷವಾಗಿದೆ. ಯಾಕೆಂದರೆ 30 ವರ್ಷಗಳ ಸತತ ಪ್ರಯತ್ನದಲ್ಲಿ ಈಡೇರಿಸ್ತಾ ಇದ್ದಿದ್ದು ಇವತ್ತು ಅವರು ಈಡೇರಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ್ ತಗಡೂರ್, BV Mallikarjunaiah, GC Lokesh, Bhavani Singh Thakur, doctor Sujata, Baburao Yadrami, doctor Shivaranjan Satyampete, Sangamnath Revatgaon ಸೇರಿದಂತೆ kalaburgi ಜಿಲ್ಲೆಯ ಪತ್ರಕರ್ತರು ಉಪಸ್ಥಿತರಿದ್ದರು.
kalaburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburgi. Phone number 9538786108.